ಮ ಎಲ್ಲರಿಗೆ ನನ್ನ ನಮಸ್ಕಾರಗಳು ಇಡೀ ಗುಲ್ಬರ್ಗ ದಕ್ಷಿಣ ಮತ್ತ ಕ್ಷೇತ್ರದ ಜನತೆಗೆ ಹಾಗೂ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಹಾಗೂ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ನಾನು ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು ಕೋರುತ್ತೇನೆ ಏನು ಕರ್ನಾಟಕ ರಾಜ್ಯೋತ್ಸವ ಎಲ್ಲರಿಗೆ ಒಂದು ದೊಡ್ಡ ಹಬ್ಬ ಇದು ಒಂದು ದೊಡ್ಡ ಹಬ್ಬ ಎಲ್ಲರಿಗೆ ಒಂದು ದೊಡ್ಡ ಒಂದು ಶಕ್ತಿ ಹಬ್ಬ ಇದು ಹಾಗೂ ಎಲ್ಲ ಪ್ರತಿ ಸಮಾಜದವ್ರಿಗೆ ಹಬ್ಬ ಸರ್ವ ಜನಾಂಗದವ್ರಿಗೆ ಹಬ್ಬ ಇದು ಎಲ್ಲರೂ ಉಲ್ಲಾಸ ಪಡುವ ಹಬ್ಬ ಕರ್ನಾಟಕ ರಾಜ್ಯೋತ್ಸವ ಇಡೀ ರಾಜ್ಯದಂಥ ಇಡೀ ದೇಶದಂಥ ಇದು ರಾಜ್ಯೋತ್ಸವ ನಾವು ಎಲ್ಲರೂ ಆಚರಿಸ್ತೀವಿ ಹಾಗೂ ಇನ್ನೊಮ್ಮೆ ನಾವು ಇಡೀ ರಾಜ್ಯದ ಜನತೆಗೆ ಶುಭಾಶಯಗಳು ಕೋರುತ್ತೇನೆ ಹಾಗೂ ಏನು ಈ ವರ್ಷ ರೈತರು ಭಾಳ ಮಳೆ ಬಂದು ಕಂಗಾಲಾಗಿ ಭಾಳಷ್ಟು ಮಳೆ ಹೆಚ್ಚಿನ ಮಳೆ ಬಂದು ಹೆಚ್ಚಿನ ಮಳೆ ಬಂದು ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ ಆ ದೇವರು ಆ ರೈತನಿಗೆ ಏನು ಒಂದು ದೊಡ್ಡ ಶಕ್ತಿ ಕೊಡೋ ಕೊಡಬೇಕು ಆ ದೇವರು ಹಾಗೂ ಆ ದೇವ ರೈತರಿಗೆ ಹಾಗೂ ಬಡವರಿಗೆ ಒಂದು ಆ ದೇವರ ಶಕ್ತಿ ಕೊಡುವಂಥ ಆಗಲಿ ಹಾಗೂ ಮುಂದಿನ ದಿನಗಳಲ್ಲಿ ರೈತರಿಗೆ ಒಳ್ಳೆಯದಾಗಲಿ ಅಂತಂತೇಳಿ ನಾನು ಹಾರೈಸಿ ಅದರ ಜೊತೆಗೆ ಇವತ್ತು ಒಂದು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ನನ್ನ ಒಂದು ಹುಟ್ಟುಹಬ್ಬ ಐವತ್ತೈದನೇ ಹುಟ್ಟುಹಬ್ಬ ನಂದು ಇವತ್ತು ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೊದಲಿಗೆ ನಾನು ಏನು ಗಣ ಇಲ್ಲಿ ಕೋಪಟ್ ಪ್ಲಾಟಿನ ಗಣೇಶನ ದರ್ಶನ ಪಡೆದು ಹಾಗೂ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದು ಹಾಗೂ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಹಾಗೂ ತಾಯಿಯವರಾದ ದಾಕ್ಷಿಣಿಯವರ ಅವರ ಆಶೀರ್ವಾದ ತೆಗೆದುಕೊಂಡು ಇವತ್ತು ನಾನು ಮತ್ತೆ ನನ್ನ ಮನೆಗೆ ಅದರ ದೇವರ ದರ್ಶನ ಶರಣಬಸೇಶ್ವರ ದೇವಸ್ಥಾನದ ಆಶೀರ್ವಾದ ಪಡೆದುಕೊಂಡು ನಾನು ಇಲ್ಲಿ ಮನೆಗೆ ಬಂದೆ ದೇವರ ದರ್ಶನ ಪಡೆದುಕೊಂಡು ಇಲ್ಲಿ ಬರೋ ಬರೋ ತನಕ ಭಾಳ ದೊಡ್ಡ ಒಂದು ಜನ ಜಾತ್ರೆ ಭಾಳ ಒಂದು ದೊಡ್ಡ ಜನ ಜಾತ್ರೆ ಅದು ನನಗೆ ನಂಬ್ಲಿಕ್ಕೂ ಆಗೋಲ್ಲ ಯಾ ಹ್ಯಾಂಗ ಇಷ್ಟು ಜನ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ ಎಷ್ಟು ನನ್ನ ಬಗ್ಗೆ ಕಾಳಜಿ ಎಷ್ಟು ಪ್ರೀತಿ ಇಟ್ಟಿದ್ದಾರಲ್ಲ ಅದು ಎಷ್ಟು ಹೇಳಕ್ಕೂ ಅದಕ್ಕೆ ಎಷ್ಟು ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಎಷ್ಟು ಹೇಳಿದ್ರೂ ಕಮ್ಮಿ ಅದ ಅದ್ರದ್ದು ಹಾಗೂ ನಾನು ಯಾವುದು ಅಧಿಕಾರದಾಗ ಬಂದಿಲ್ಲ ಇಲ್ಲಿ ತನಕ ಯಾವುದೂ ಅಧಿಕಾರದಾಗ ಬಂದಿಲ್ಲ ಇಲ್ಲಿ ತನಕ ಅಧಿಕಾರದಾಗ ಬಂದಿಲ್ಲ ಅಂತಂದ್ರೂ ಜನ ನನ್ನ ಮೇಲೆ ಇಷ್ಟು ಪ್ರೀತಿ ಗೌರವ ಅವರ ಆಶೀರ್ವಾದ ಬೆಳಗ್ಗೆ ಹಿಡಿದು ಬೆಳಗ್ಗೆ ಒಂಬತ್ತು ಗಂಟೆ ಹಿಡಿದು ಸರ್ದಿ ಲೈನ್ ಇದೆ ಸರ್ದಿ ಬಿಡುವಿಲ್ಲ ಟೋಟಲಿ ಬಿಡುವಿಲ್ಲ ಬಿಡುವಿಲ್ಲಾರ್ದಂಗೆ ಜ ಬೆಳಗ್ಗೆ ಒಂಬತ್ತು ಹತ್ತು ಗಂಟೆಯಿಂದ ಬಿಡುವಿಲ್ಲಾರ್ದ ಜನ ಬರ್ತಾ ಇದ್ದಾರೆ ಬರೀ ಮೊಬೈಲ್ ಕಟೌಟ್ಸ ನೋಡಿನೇ ಇಷ್ಟು ಜನ ಅಂತಂದ್ರೆ ಎಷ್ಟು ಇದಕ್ಕೆ ಬೆಲೆ ಆಗಲ್ಲ ಇವತ್ತು ನಾನು ಇಷ್ಟು ಜನ ಬರ್ಲಿಕ್ಕ ಇಷ್ಟು ಜನ ನನಗೆ ಆಶೀರ್ವಾದ ಮಾಡ್ಲಿಕ್ಕೆ ಹತ್ತಾರಪ್ಪ ಅಂದ್ರೆ ಸಾವಿರ ಸಾವಿರ ಕೋಟಿ ನಾನು ಗಳಿಸ್ದಂಗೆ ಅದ ಇಡೀ ಮುಗಲಿಗೆ ಮುಟ್ಟುವಂಥ ಒಂದು ಖುಷಿ ನನಗಾಗಿದೆ ಮುಗ್ಲಿಗೆ ಮುಟ್ಟುವಂಥ ಖುಷಿ ಇಷ್ಟು ಜನ ನನಗೆ ಆಶೀರ್ವಾದ ಮಾಡ್ತಾರೆ ಒಂದು ಸಾವಿರ ಕೋಟಿ ನನಗೆ ಆ ದೇವರು ಕೊಟ್ಟಂತಾಗಿದೆ ಆ ಸಾವಿರ ಕೋಟಿಗಿಂತಲೂ ಈ ಎಲ್ಲ ಒಂದು ಜನರ ಆಶೀರ್ವಾದ ಒಂದು ಜನನೇ ನನಗೆ ಒಂದು ದೊಡ್ಡ ಶಕ್ತಿ ಇವತ್ತು ನಾನು ಕೂಡ ಇಲ್ಲಿ ತನಕ ಯಾವುದೋ ಅಧಿಕಾರದಲ್ಲಿ ಬಂದಿಲ್ಲ ಮುಂದ ಒಂದು ದೇವರ ಆಶೀರ್ವಾದ ಹಾಗೂ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವರ ಒಂದು ಆಶೀರ್ವಾದದಿಂದ ಮತ್ತೆ ನನಗೆ ಮೊನ್ನೆ ಮಧ್ಯದಲ್ಲಿ ಬಂದಿತ್ತು ಅಧಿಕಾರ ಅಧಿಕಾರ ಬಂದು ಮತ್ತೆ ಏನೋ ಒಂದು ಇದ್ರಲಿಂದ ಮತ್ತೆ ವಾಪಸ್ ಹೋಗಿದೆ ಆದ್ರೂ ಕೂಡ ನನಗೆ ಒಂದು ಆತ್ಮವಿಶ್ವಾಸ ಇದೆ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ರಾಜ್ಯದ ಉಪಮ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹಾಗೂ ರವಿ ರಂಗನಾಯ್ಕ ಬೆಳಗಂ ಸರ್ ಅವರು ಹಾಗೂ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ವೇಣಾಂಕ ಟೇಜಿ ಅವರು ಹಾಗೂ ವೈದ್ಯಕೀಯ ಶಿಕ್ಷಣದ ಡಾಕ್ಟರ್ ಶಿವ್ ಪ್ರಕಾಶ್ ಪಾಟೀಲ್ರು ಹಾಗೂ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಅವರು ಹಾಗೂ ಎಲ್ಲ ಜಿಲ್ಲೆಯ ಎಲ್ಲ ಶಾಸಕರು ಬಿ ಆರ್ ಸರ್ ಹಾಗೂ ಎಂ ಆರ್ ಪಾಟೀಲ ಅಲ್ಲಂಪುರಭ್ ಪಾಟೀಲ ಕನಿಷ್ ಮೇಡಮ್ಮ ದರ್ಶನಪುರ್ ಸರ್ ಈಶ್ವರ್ ಖುಂಡ್ರೆ ಅವರು ಹಾಗೂ ತಿಕ್ಕನಪ್ಪ ಅವರು ಹಾಗೂ ಎಲ್ಲ ಒಂದು ಏನು ಚಂದ್ರಶೇಖರ್ ಪಾಟೀಲ್ ಅವರು ಜಗದೀವಿ ಗುತ್ತೇದರ್ ಅವರು ಸಾಕಷ್ಟು ಎಲ್ಲ ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ಅಧ್ಯಕ್ಷರ ಮಲಜರ್ ಅಲ್ಲಮ್ ಖಾನವರು ಸರ್ವ ಎಲ್ಲ ಮಂಡಳಿ ಅಧ್ಯಕ್ಷ ಚಂದ್ರಿಕಾ ಪರಮೇಶ್ವರವರು ಸರ್ವ ಎಲ್ಲ ನಮ್ಮ ಪಕ್ಷದ ಸರ್ವ ಮಂಡಳಿ ಅಧ್ಯಕ್ಷರು ಎಲ್ಲರೂ ಸೇರಿ ಏನು ನನಗೆ ಇವತ್ತು ಶುಭಾಶಯಗಳು ಕೋರಿದ್ದಾರೆ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಕೂಡ ಇವತ್ತು ಪೂಜಿನ ಮೂಲಕ ನನಗೆ ಶುಭಾಶಯ ಅವರು ಕೋರಿದ್ದಾರೆ ಹಾಗೂ ಅವ್ರ ಬಗ್ಗೆ ಎಷ್ಟು ಹೇಳಿಕೆ ಇವತ್ತು ನಾನು ಎ ಸಿ ಸಿ ಅಧ್ಯಕ್ಷರು ಇದ್ರೂ ಕೂಡ ನನಗೆ ಶುಭಾಶಯಗಳಿದಾರೆ ಅದು ಬಹಳ ಒಂದು ದೊಡ್ಡ ಶಕ್ತಿ ಅದು ಇವತ್ತು ಸಣ್ಣ ಸಾಮಾನ್ಯ ಅಲ್ಲದು ಇವತ್ತು ಎ ಸಿ ಸಿ ಅಧ್ಯಕ್ಷರಾಗಿ ನನಗೆ ಶುಭಾಶಯಗಳು ಅವರು ಕೋರಿದಕ್ಕೆ ಬಹಳ ಒಂದು ದೊಡ್ಡ ಶಕ್ತಿ ಬಂದಿದೆ ಹಾಗೂ ಇವತ್ತು ಏನಿದು ಹುಟ್ಟು ಹಬ್ಬ ಭಾಳ ಒಂದು ದೊಡ್ಡ ಹಬ್ಬ ಇವತ್ತು ಕರ್ನಾಟಕ ರಾಜಸ್ ಒಂದು ದೊಡ್ಡ ಹಬ್ಬ ಆಗಿದೆ ಇದು ಆ ಹಬ್ಬ ಎಷ್ಟು ಖುಷಿ ಸಾಧ್ಯ ಸಾಧ್ಯವಿಲ್ಲ ಎಷ್ಟು ನಾನು ಕೆಲಸ ಮಾಡಿದ್ರೂ ಈ ಜನರ ಉತ್ಕಾರ ನನಗೆ ತಿಳಿಸ್ಲಿಕ್ಕಾಗಲ್ಲ ಏನೋ ಒಂದು ದೇವರ ಆಶೀರ್ವಾದ ನಾನು ನಿಲ್ಲಿಸಿ ಹಾಗೂ ಮುಂದಿನಲ್ಲಿ ಒಂದು ದೇವರ ಅಧಿಕಾರ ನನಗೆ ಕೊಟ್ಟಪ್ಪ ಅಂದ್ರೆ ಒಂದು ಯಾವುದೇ ಒಂದು ಸ್ಥಾನ ಪಕ್ಷದಲ್ಲಿ ದೊಡ್ಡ ಸ್ಥಾನ ಹಾಗೂ ಇನ್ನಿತರ ಏನೇ ಒಂದು ಸ್ಥಾನ ನನಗೆ ಕೂಡ ನಾನು ಏನೇ ನನಗೆ ವೇತನ ಮನವಿ ಕೂಡ ಹೇಳ್ತೀನಿ ನಾನು ಏನೇ ಒಂದು ಸರ್ಕಾರದ ವೇತನ ಬಂದರೂ ಕೂಡ ನಾನು ಕಡು ಬಡವರಿಗೆ ನಾನು ಮಧ್ಯಮವರ್ಗದರಿಗೆ ನಾನು ಕೊಡ್ತೀನಿ ನಾನು ಇಟ್ಕೊಂಬಲ್ಲ ಅದು ಅದು ಏನೇ ಬರ್ತದೆ ನನಗೆ ನಾನು ಅಧಿಕಾರಕ್ಕೆ ಬರಬೇಕಂತ ಭಾಳ ಹುಮ್ಮಸ್ಸಿದೆ ಆ ಅಧಿಕಾರ ಬಂದರೆ ಅಂತಂದ್ರೆ ನನಗೇನು ಬೇಕಿಲ್ಲ ನನ್ನ ಮಲ್ಲಿಕಾರ್ಜುನ ಖರ್ಗೆ ಸರ್ ಧರಣ್ ಚಿಂತ ಆಶೀರ್ವಾದದಿಂದ ಭಾಳ ಒಂದು ಆರಾಮದಲ್ಲಿ ಒಂದು ಹಂತಕ್ಕೆ ನಾನು ತಲುಪಿದ್ದೀನಿ ನಾನು ಏನೇ ಅಧಿಕಾರಕ್ಕೆ ಬಂದರೂ ನನ್ನ ಜೊತೆಯಲ್ಲಿರೋಂಥ ಕಾರ್ಯಕರ್ತರಿಗೆ ಮುಖಂಡರಿಗೆ ಎಲ್ಲರಿಗೂ ಒಂದು ಸಪೋರ್ಟ್ ಮಾಡೋದೇ ಒಂದು ಕೆಲಸ ನಾನೊಂದು ಮನೆಯೂ ಕೂಡ ಹೇಳಿ ನನ್ನ ಜನರ ಆಸ್ತಿ ನಾನು ನನ್ನ ಆಸ್ತಿ ಅಲ್ಲ ನಾನು ನಾನು ಜನರ ಆಸ್ತಿ ಜನರಿಗೋಸ್ಕರ ಕೆಲಸ ಮಾಡುವನು ಏನೇ ಬಂದರೂ ಕೂಡ ಜನರಿಗೆ ನಾನು ಕೊಡುವನು ಆ ಪಬ್ಲಿಕ್ ಆಸ್ತಿ ನಾನು ಅದಕ್ಕೆ ಮುಂದಿನಗಳಲ್ಲಿ ನನಗೊಂದು ಆತ್ಮವಿಶ್ವಾಸ ಇದೆ ಮಲ್ಲಿಕಾರ್ಜುನ ಖರ್ಗೆ ಸರ್ ನನಗೆ ಒಂದು ಆಶೀರ್ವಾದ ಮಾಡ್ತಾರೆ ಅಂತೇಳಿ ಹಾಗೂ ಈಗ ತಂದು ಹೇಳಿದ್ರು ಎಲ್ಲ ಕೇಳಿದ್ರು ನೀವು ಬಯಸಿದ್ರು ಎರಡು ಸಾವಿರ ಒಂದು ಎರಡು ಬಾರಿ ಕಲ್ ಕಲಬುರಗಿ ತಕ್ಷಣ ಮತ್ತು ದಕ್ಷಣದಿಂದ ಎರಡು ಸಲ ಹಾಗೂ ಮೂರು ಸಲ ನಾನು ಟಿಕೆಟ್ ಕೇಳಿದ್ದೀನಿ ಮೊದಲು ನಾನು ಎರಡು ಸಾವಿರ ಹದಿಮೂರು ಎರಡು ಸಾವಿರ ಹದಿನೆಂಟು ಎರಡು ಸಾವಿರ ಇಪ್ಪತ್ತ್ಮೂರು ಎರಡು ಸಾವಿರದ ಹದಿಮೂರರಲ್ಲಿ ಎ ಮಕ್ಕಳಿಗೆ ಸಿಗಬೇಕು ಅಂತೇಳಿ ಒಂದು ಇದು ಆಯಿತು ಅವಾಗ ಕೆಲಸ ಮಾಡಿದ್ರು ಕೊಟ್ಟರು ಹೈಕಮಾಂಡ್ ಹೇಳಿದ್ರು ಕೆಲಸ ಮಾಡಿದ್ರು ಅವಾಗ ನಾನು ಆವಾಗ್ನ ಮುಂದೆ ನಾನು ಎರಡು ಸಾವಿರ ಒಂಬತ್ತರಿಂದ ಒಂಬತ್ತು ಹತ್ತರಿಂದ ನಾನು ಬ್ಲ್ಯಾಕ್ ಕಾಂಗ್ರೆಸ್ ಇದ್ದು ಕೆಲಸ ಮಾಡಿದ್ದೀನಿ ಸುಮಾರು ಹದಿನೈದು ವರ್ಷ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ ಹಾಗೂ ಏನು ಎರಡು ಸಾವಿರ ಹದಿನೆಂಟರಲ್ಲಿ ಕೂಡ ನಾನು ಕೇಳದೆ ಕೊಡಲಿಲ್ಲ ಹಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿದ್ರೆ ಇವರು ಅಲ್ಲಂಪುರಗು ಪಡಲ ವಿಧಾನಸಭಾ ವಿಧಾನ ಪರಿಷತ್ ಸದಸ್ಯರಿದ್ದರು ಅವ್ರ ಮೊದಲ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸೋತರು ಅವರು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅಲ್ಲಂಪುರ್ಬು ಸೋತರು ಸೋತ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಕಡೆ ಫಾಲೋ ಮಾಡಿದ್ರು ಅವ್ರು ಇಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಅಲ್ಲಂಪುರಬು ಸೋತಿ ಎರಡು ಸಾವಿರ ಹದಿನೆಂಟರಲ್ಲಿ ಈ ಕಡೆ ಬಂದರು ಅವ್ರು ಮತ್ತೆ ದಕ್ಷಿಣ ಮತ್ತೆ ಕ್ಷೇತ್ರಕ್ಕೆ ಅವರು ನಮಗಿಂತ ಅಲ್ಲ ಪಾರ್ಟಿದಲ್ಲಿ ಎರಡು ಸಾವಿರ ಸುಮಾರು ನಮ್ಕಿಂತ ಒಂದು ಹತ್ತು ವರ್ಷ ಅವ್ರ ವಯಸ್ಸಿನಲ್ಲೂ ದೊಡ್ಡವರು ಇದ್ದಾರೆ ಹಾಗೂ ಇಲ್ಲಿ ಈ ಕಡೆ ಬಂದ ನನ್ನನ್ನು ಸ್ವಲ್ಪ ಹೀರಾನಿ ಹತ್ತು ವರ್ಷ ಏನು ಚಿತ್ರ ನಿಧಿ ಏನೋ ಅವಕೋ ಹಾಗೂ ಮುಂದಿನ ಅವಕಾಶ ಕೊಡೋಣ ಅಲ್ಲಂಪ್ರಭು ಪಾಟ್ಲಿಗೆ ಎಲ್ಲರೂ ಸೇರಿ ಕೆಲಸ ಮಾಡೋಂಥ ಹೈಕಮಾಂಡ್ ಆದೇಶ ಮಾಡಿದ್ರು ಎರಡು ಸಾವಿರ ಹದಿಮೂರರಲ್ಲಿ ಅವಾಗಲೂ ಕೂಡ ಕೆಲಸ ಮಾಡಿದ್ರು ಹದಿನೆಂಟರಲ್ಲಿ ಹಾಗೂ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆತ್ತು ಆಯ್ತಪ್ಪ ನಾನು ಲಾಸ್ಟ್ ಎಲೆಕ್ಷನ್ ಇದು ಅಂತಂದ್ರೆ ಅಲ್ಲಂಪ್ರಭು ಇದು ಕೊನೆ ಎಲೆಕ್ಷನ್ ನಂದು ಒಂದು ವಯಸ್ಸಾಯಿತು ಮುಂದೆ ಅಲ್ಲ ಎಲ್ಲ ಸಪೋರ್ಟ್ ಆಯ್ತು ನಿನಗೆ ಸಪೋರ್ಟ್ ಮುಂದೆ ಅದಕ್ಕೆ ನಿನಗೆ ಸಪೋರ್ಟ್ ಮಾಡ್ತೀನಿ ನಾನು ಮುಂದೆ ಅದಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದೂ ರಾತ್ರಿ ನಾವು ಕೆಲಸ ಮಾಡಿದೆ ಅವ್ರ ಪರವಾಗಿಲ್ಲ ಅವ್ರಿಗೆ ಅವ್ರಿಗೆ ಒಂದು ಚುನಾವಣೆಯಲ್ಲಿ ಜೈಬಾರ್ ಜೈಬಾರಿ ಬಾರಿಗೆ ಅವರಿಗೆ ಚುನಾವಣೆ ಎಲ್ಲ ಆರಿಸ್ತಾ ಇದ್ದು ಹಾಗೂ ಅದೇ ರೀತಿ ಈಗ ಮುಂದೂ ಕೂಡ ನನಗೆ ಯಾರು ಏನೇನು ಮಾತು ಕೊಟ್ಟಿದ್ದಾರೆ ಆ ಮಾತಿನ ಪ್ರಕಾರ ಇವರೆಲ್ಲ ನಮ್ಮ ಪಕ್ಷದ ಏನು ಅಲ್ಲಂಪ್ರಭು ಪಾಟೀಲ್ ಇದ್ವಿ ಹಾಗೂ ಇವರೆಲ್ಲ ಪಕ್ಷದ ನಾಯಕರು ನನ್ನನ್ನು ಗುರುತಿಸಿ ಆಶೀರ್ವಾದ ಮಾಡಬೇಕು ಮಾಡಿದ್ರೆ ಭಾಳ ಜನರ ಒಂದು ಉಲ್ಲಾಸ ಏನಿದೆ ಅಲ್ಲ ಜನರ ಆಸೆ ಅದ ನನ್ನಗಿಂತಲೂ ಒಂದು ಜನರ ಆಸೆ ಹೆಚ್ಚಿದೆ ಮಿಲ್ಲಿಗಿಯವ್ರಿಗೆ ಟಿಕೆಟ್ ಸಿಗಬೇಕು ಮಿಲಿಯೋರು ದೊಡ್ಡ ಸ್ಥಾನದಾಗ ಬರಬೇಕು ಎಲ್ಲರಿಗೆ ತೆಗೆದುಕೊಂಡು ಹೋಗ್ತಾರೆ ಎಲ್ಲರಿಗೆ ಒಂದು ಸಪೋರ್ಟ್ ಅಂತ ಒಂದು ನಿರೀಕ್ಷೆ ಅದು ಭಾಳಷ್ಟು ಜನ ನಿರೀಕ್ಷೆ ಹೋದರೆ ನಿರೀಕ್ಷೆ ಹುಷಿ ಮಾಡ್ತಾರೆ ಮುಂದೆ ಹಂಗೆ ನಾನಲ್ಲ ನಾನು ಏನು ಹೇಳಿರ್ತೀನಿ ಅದು ಮುಂದೆ ನಡೆಸ್ಬಿಡ್ತೀನಿ ನಾನು ನೂರಕ್ಕೆ ನೂರಷ್ಟು ಈಗನು ಕೂಡ ಇವಾಗ ಸಣ್ಣವನಿರಲಿ ದೊಡ್ಡವನಿರಲಿ ಇವಾಗ ಸಣ್ಣ ಮನುಷ್ಯ ಬಂದ್ರೂ ಸಣ್ಣ ಮಗು ಬಂದು ನಾನು ಯಾಕೆ ಮಾತಾಡ್ತೀನಿ ದೊಡ್ಡ ವ್ಯಕ್ತಿ ಬಂದರು ಆ ಸ್ವಭಾವದನ್ನ ನಾನು ಚಂದ್ರ ನಾನು ಹುಟ್ಟದ್ಲೇ ಕಾಂಗ್ರೆಸ್ಸೇ ನಾನು ಬಂದರೆ ಏನಿಲ್ಲ ಹುಟ್ಟು ಬಾಯ್ ಬಾಯ್ ಬರ್ತು ಕಾಂಗ್ರೆಸ್ ಈಗಲೂ ಕಾಂಗ್ರೆಸ್ ಮುಂದನು ಕಾಂಗ್ರೆಸ್ ಕಾಂಗ್ರೆಸ್ಲಿಂದ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಾನು ನಿಂದ್ರೋದು ಖಚಿತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಶೀರ್ವಾದ ಮಾಡೋದು ಖಚಿತ ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ನನಗೆ ಬಹಳ ಆತ್ಮವಿಶ್ವಾಸ ಇದೆ ನನ್ನನ್ನು ಕೈ ಬಿಡಲ್ಲ ಅಂತೇಳಿ ಅವೆಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಹಿಡ್ಕೊಂಡು ಪೂರಾ ಎಲ್ಲ ಶಾಸಕರಿಗೆ ಎಲ್ಲ ಸಚಿವರಿಗೆ ಹಾಗೂ ಏನು ವಿಧಾನಪರಿಷತ್ ಸದಸ್ಯರಿಗೆ ಎಲ್ಲ ಮ ನಿಗಾಮಂಡಿಗಳ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೊತೀನಿ ಹಾಗೂ ಮುಂದಿನ ದಿನಗಳಲ್ಲಿ ನನಗೆ ಕೈ ಬಿಡಬೇಡ್ರಿ ಅನ್ಸಂತ ನಾನು ವಿನಂತಿ ಮಾಡ್ಕೊತೀನಿ ಎಲ್ಲ ನಿಗಮ ಎಲ್ಲರಿಗೆ ಒಂದು ವಿನಂತಿ ಮಾಡ್ಕೊತೀನಿ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಖಂಡಿತವಾಗಿ ನನಗೆ ಸರ್ ಸ್ಪರ್ಧೆ ಮಾಡ್ಲಿಕ್ಕೆ ಎಲ್ಲರೂ ಸಪೋರ್ಟ್ ಮಾಡಬೇಕು ಆಗ ಜನರ ಆಶೀರ್ವಾದ ಇದೆ ನನಗೆ ಜನರ ಆಶೀರ್ವಾದ ಅಂತ ನಾನು ನಿಮಗೆಲ್ಲರೂ ಕೇಳುತ್ತೆ ನಾನು ಜನರ ಆಶೀರ್ವಾದ ಖಚಿತ ಇದೆ ಆ ಜನರ ಆಶೀರ್ವಾದ ನೀವು ಹುಷಿ ಮಾಡ್ಬೇಡ್ರೆ ಆ ಜನರ ಆಶೀರ್ವಾದ ಹುಷಿ ನೀವು ಎಲ್ಲ ಪಾಪದಾಗ ಬೀಳ್ತೀರಿ ಅದಕ್ಕೀಗ ಪಾಪದಾಗ ಬೀಳ್ತೀರಿ ನೀವು ಜನರದ್ದು ಎಷ್ಟು ನಿರೀಕ್ಷೆ ಅದ ಎಷ್ಟು ಆಶೀರ್ವಾದ ಅದ ಎಷ್ಟು ನನ್ನ ಮೇಲೆ ಕಾಳಜಿ ಏನೂ ಮಾಡಿಲ್ಲ ಅವರಿಗೆ ಇಲ್ಲ ಯಾವತ್ತೂ ಅಧಿಕಾರದಾಗೆ ಬಂದಿಲ್ಲ ಏನೂ ಮಾಡಿಲ್ಲಪ್ಪ ಅಂದ್ರೆ ಇಷ್ಟು ಜನರ ಆಶೀರ್ವಾದ ನನ್ನ ಮೇಲೆ ಇದೆ ಈ ಜನರ ಆಶೀರ್ವಾದ ನೀವು ಹುಷಿ ಮಾಡಿದ್ರಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಜನರ ಪಾಪೇ ನಿಮ್ಗೆ ಬರ್ತೀವಿ ಆ ಜನರ ಪಾಪ ಹತ್ಕೋಬೇಡ್ರಿ ಎಲ್ಲ ನಾ ನಾಯಕರು ಹಾಗೂ ಎಲ್ಲ ಏನು ಒಂದು ರಾಜ್ಯದ ನಾಯಕರಿಗೆ ನಾನು ವಿನಂತಿ ಮಾಡ್ಕೋತೀನಿ ಹಾಗೂ ಏನು ರಾಷ್ಟ್ರ ನಾಯಕರಿಗೆ ನಾನು ವಿನಂತಿ ಮಾಡ್ಕೋತೀನಿ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸರ್ ನಾನು ಅಮ್ಮ ಈ ಭಾಗದ ದೇವತಾ ಮನುಷ್ಯನ ನನಗೆ ಭಾಳ ವಿಶ್ವಾಸ ಇದೆ ಅವ್ರ ಮೇಲೆ ಅವ್ರು ಎಂದೆಂದು ನನ್ನ ಕೈಗಳಲ್ಲ ಇವತ್ತು ಕೂಡ ಭಾಳ ಕಾಳಜಿ ಅವ್ರ ಮಗನ ಮೇಲೆ ಹೆಂಗೆ ಕಾಳಜಿ ಇದ್ದಲ್ಲ ಅದೇ ರೀತಿ ನನಗೆ ಅವರು ಕಾಳಜಿ ಇದ್ದಾರೆ ಹಾಗೂ ಆ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಬಹಳ ಆತ್ಮವಿಶ್ವಾಸ ಇದೆ ನನಗೆ ಖಚಿತ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ ಹೇಳಿ ನನಗೆ ಆತ್ಮವಿಶ್ವಾಸ ಇದೆ ಇವತ್ತು ಇಡೀ ಗುಲ್ಬರ್ಗ ಜಿಲ್ಲೆಯ ಬರೆಯಿತು ಕಲಬುರಗಿ ದಕ್ಷಿಣ ಮತ್ತು ಕ್ಷೇತ್ರ ಅದಲ್ಲ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಹಬ್ಬಕ್ಕೆ ಶುಭಾಶಯ ಕೋರ್ಲಿಕ್ಕೆ ಅವರೆಲ್ಲರೂ ಬಂದಿದ್ದಾರೆ ಅವರು ಉಪಕಾರ ಎಷ್ಟು ನಾನು ಕೊಟ್ಟಿರೋ ನಾನು ಅವ್ರ ಉಪಕಾರ ಆಗಲ್ಲ ಅಂತ ಮತ್ತೊಮ್ಮೆ ಹೇಳಿ ಇವತ್ತು ಎಲ್ಲ ಗುಲ್ಬರ್ಗ ಕಲಬುರಗಿ ದಕ್ಷಿಣ ಕ್ಷೇತ್ರದ ಜನತೆ ಹಾಗೂ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಅವರೆಲ್ಲರ ಪಾದಕ್ಕೆ ನಮಸ್ಕರಿಸಿ ಹಾಗೂ ಇದೇ ಇದೇ ರೀತಿ ಕೂಡ ನನ್ನ ಮೇಲೆ ಆಶೀರ್ವಾದ ತಮ್ಮೆಲ್ಲರೂ ಇರಲಿ ಅಂತಂತೇಳಿ ನಾನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕಲ್ಯಾಣ